ಹಾಸನದ ಕಲಾಭವನದಲ್ಲಿ ಜನವರಿ 12 ಮತ್ತು 13ರಂದು ಕೆಸಿಪಿ ವಿದ್ಯಾಸಂಸ್ಥೆ ವತಿಯಿಂದ ಎಲೈಟ್ ಶಾಲೆಯ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಲೋಕಾಯುಕ್ತರಾದ ಸಂತೋಷ್ ಹೆಗಡೆಯವರ ನೇತೃತ್ವದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ನೆರೆದಿದ್ದ ಹಲವಾರು ಗಣ್ಯರು ಕಾರ್ಯಕ್ರಮವನ್ನು ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ನನ್ನ ಲೋಕಾಯುಕ್ತದ ಅನುಭವಗಳನ್ನು ನಿಮಗೆ ತಿಳಿಸಕ್ಕೆ ಯಾವುದೇ ಒಂದು ಸಂಭಾವನೆಗೆ ಬಂದಿಲ್ಲ. ನನ್ನ ಕಾಲದಲ್ಲಿ ಬದಲಾವಣೆ ಬರಲ್ಲ ಅಂತ ನಂಗೆ ಗೊತ್ತಿದೆ, ಆದರೆ ಪ್ರಯತ್ನ ಮಾಡೋದು ನನ್ನ ಕರ್ತವ್ಯ. ಅದಕ್ಕಾಗಿ ನಾನು ಇವತ್ತು ನಿಮ್ಮ ಮುಂದೆ ನಿಂತಿದ್ದೇನೆ. ಪೋಷಕರೇ, ನಿಮ್ಮ ಜವಾಬ್ದಾರಿ ಬಹಳಷ್ಟಿದೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಶಾಲೆ ಸಬ್ಜೆಕ್ಟ್ ಇತ್ತು. ಇವತ್ತು ಪೋಷಕರು ಕೂಡ ಬಹಳ ಅವರಷ್ಟಕ್ಕೆ ಕೆಲಸ ಮಾಡುವವರು, ಗಂಡ ಹೆಂಡತಿ ಇಬ್ರು. ಮಕ್ಕಳಿಗೆ ಒಂದು ಐಫೋನ್ ಕೊಡ್ತಾರೆ, ಅದನ್ನು ಎಲ್ಲ ಅದನ್ನು ಅವರೇ ನೋಡ್ಕೊಂಡಿರ್ತಾರೆ. ಐಫೋನಲ್ಲಿ ಯಾವುದು ಮೌಲ್ಯಗಳ ಬಗ್ಗೆ ಏನೂ ಇಲ್ಲ. ಯಾರು ಕಲಿಸ್ಕೊಂಡು ಹೋದ್ರು? ಶಾಲೆಗೆ ಹೋದ್ರೆ ನಾವು ನೀತಿ ಪಾಠ ಇಲ್ಲ. ಹೌದು, ಇವತ್ತಿನ ಪಠ್ಯ ನನ್ನ ಕಾಲದ ಪಠ್ಯಕ್ಕಿಂತ 100 ಪಟ್ಟು ಬೆಟರ್. ಆಟಮ್ ಬಾಂಬ್ ಹೆಂಗೆ ಮಾಡ್ತಾರೆ ಅಂತ ಕಲಿಸ್ತಾರೆ, ಆದ್ರೆ ಹೆಂಗೆ ಬಳಸ್ಬೇಕಂತ ಕಲಿಸಲ್ಲ. ಇವತ್ತು ನೋಡಿ ಏನಾಗ್ತಾ ಇದೆ, ಯುಕ್ರೇನ್ ರಷ್ಯಾದ ನಡುವೆ ಜಗಳ ಯಾರಿಗಾಗಿ? ದೇಶಕ್ಕಾಗಿ ಅಥವಾ ವ್ಯಕ್ತಿಗಳ ದುರಾಸೆಗಾಗಿ? ಇಸ್ರೇಲ್ ಗಾಜಾದ ನಡುವೆ ಏನಾಗ್ತಾ ಇದೆ? ಇದೇ ರೀತಿ ಸಾವಿರಾರು ಜನರು ಕೆಲವರ ದುರಾಸೆಗೆ ಸಾಯ್ಬೇಕಾಗಿ ಬಂದ್ರೆ ಇದು ಎಂಥ ರಾಷ್ಟ್ರ ಮತ್ತೆ?
ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಮ್ಮ ಸಂಸ್ಕೃತಿಯಲ್ಲಿ ಒಂದು ಅದ್ಭುತವಾದಂತ ಒಂದು ಗೀತೆ ಇದೆ, ಗೊತ್ತಾ ನಿಮಗೆ? ಏನ್ ಹೇಳ್ತೀವಿ ನಾವು? ದೀಪ ಹಚ್ಚತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತಮಸೋಮ ಜ್ಯೋತಿರ್ಗಮಯ, ಅಸತೋಮ ಸದ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಓಂ ಶಾಂತಿ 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 ಅಂತೇಳಿ. ಅಂದ್ರೆ ನಮ್ಮ ಸಮಾಜ ಯಾವತ್ತೂ ಕೂಡ ಕತ್ತಲಿಂದ ಬೆಳಕಿನ ಕಡೆ ಸಾಗ್ತಾ ಇರ್ಬೇಕು, ಯಾವತ್ತೂ ಕೂಡ ಅಜ್ಞಾನದಿಂದ ಜ್ಞಾನದ ಕಡೆ ಸಾಗ್ತಾ ಇರ್ಬೇಕು, ಯಾವತ್ತೂ ಕೂಡ ಮೃತ್ಯುತ್ವದಿಂದ ಅಮೃತತ್ವದ ಕಡೆಗೆ ಸಾಗ್ತಾ ಇರ್ಬೇಕು ಅಂತಕ್ಕಂಥ ಒಂದು ಸಾರ್ವಕಾಲಿಕ ಸತ್ಯವನ್ನ ಸಾವಿರ ಸಾವಿರ ವರ್ಷಗಳ ಹಿಂದೆ ಸಾದರಪಡಿಸಿರ್ತಕ್ಕಂಥ ಅದ್ಭುತವಾದಂಥ ಸಂಸ್ಕೃತಿ ಮತ್ತು ಪರಂಪರೆ ನಮ್ಮದು ಅಂತೇಳಿ.
ಸನ್ಮಾನ್ಯ ಶ್ರೀ ಜಸ್ಟಿಸ್ ಸಂತೋಷ್ ಹೆಗ್ಡೆ ಸರ್ ಅವರು ಹಾಗೂ ಉತ್ತಮ ವಾಗ್ಮಿಗಳು, ಸಾಹಿತಿಗಳಾದ ಸನ್ಮಾನ್ಯ ಶ್ರೀ ಚಟ್ನಳ್ಳಿ ಮಹೇಶ್ ಸರ್ ಅವರು ನಮ್ಮ ಶಾಲೆಗೆ ಕಾರ್ಯಕ್ರಮಕ್ಕೆ ಬಂದಿರೋದೇ ನಮಗೊಂದು ಹೆಮ್ಮೆಯ ವಿಷಯ ಹಾಗೂ ನಮಗೆ ಒಂದು ಸೌಭಾಗ್ಯದ ವಿಷಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಒಂದು ವಾರ್ಷಿಕೋತ್ಸವ ಸಮಯದಲ್ಲಿ ಮಕ್ಕಳಿಗಿಂತ ನಾನು ಪೋಷಕರಲ್ಲಿ ಒಂದು ನಾಲ್ಕು ಮಾತಾಡಕ್ಕೆ ಇಷ್ಟಪಡ್ತೀನಿ. ಎಂಥ ಉತ್ತಮವಾದ ಒಂದು ವ್ಯಕ್ತಿಗಳನ್ನ ಮಹನೀಯರು ನಮ್ಮ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ಅನುಭವ, ಅವರ ಅನಿಸಿಕೆ, ಅವರ ಜ್ಞಾನವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಎಷ್ಟು ಜನಕ್ಕೆ ಈ ಒಂದು ಅವಕಾಶ ಸಿಗುತ್ತೆ? ನಮ್ಗಳಿಗೆ ಈ ಅವಕಾಶ ಸಿಕ್ಕಿದೆ. ಎಲ್ಲ ಪೋಷಕರು ಅವರ ಮಾತುಗಳನ್ನ ಆಲಿಸಿದ್ದೀರಾ, ಕೇಳ್ಕೊಂಡಿದ್ದೀರಾ. ನಮ್ಮ ನಮ್ಮ ಜೀವನದಲ್ಲಿ ಆ ಮಾತುಗಳು, ಆ ಅನಿಸಿಕೆಗಳು, ಅನುಭವಗಳನ್ನ ರೂಢಿಸ್ಕೊತೀವಿ ಅಂತ ನಾನು ಭಾವಿಸ್ತಾ ನಮ್ಮ ಪೇರೆಂಟ್ಸಿಗೆ ಮತ್ತೊಮ್ಮೆ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿದ್ದ ಸಂತೋಷ್ ಹೆಗ್ಡೆ ಸರ್ ಅವರು ಹಾಗೂ ಚಟ್ನಳ್ಳಿ ಮಹೇಶ್ ಸರ್ ಅವರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು.
ಇರೋದಿಲ್ಲ. ನಮ್ಮ ಸಂತೋಷ ಹೆಚ್ಚಾಗೋದು ಯಾವಾಗ ಅಂದ್ರೆ, ನನ್ನ ಇಡೀ ಗುಂಪು, ನನ್ನ ಒಡನಾಡಿಗಳು, ನನ್ನ ಕುಟುಂಬ, ನನ್ನ ಸುತ್ತ ಇರ್ತಕ್ಕಂಥವರೆಲ್ಲ ಸಂಭ್ರಮ ಪಟ್ಟಾಗ ಆ ಸಂಭ್ರಮ ನನ್ನ ಪಾಲದ್ದಾಗತ್ತೆ. ಇಲ್ಲ, ನಾನು ಒಬ್ಬರೇ ಸಂತೋಷ ಪಡ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ. ಸಂತೋಷ ಅನ್ನುವಂಥದ್ದು ಏಕಾಕಿತನದ, ಏಕಾಂಗಿತನದ ಕ್ರಿಯೆ ಅಲ್ಲ. ಇದನ್ನ ಎಚ್ಚರಿಕೆಯಾಗಿ ನನ್ನ ವಿದ್ಯಾರ್ಥಿಗಳಿಗೆ ನಾವು ತಲುಪಿಸಿದ್ರೆ ಖಂಡಿತ ಅದು ತಮ್ಮ ದಾರಿಯನ್ನ ತಾವು ಕಂಡ್ಕೋತಾರೆ. ಅಂಕಗಳ ಹಿಂದೆ ಬೀಳಬೇಡಿ. ಸರ್, ಏನ್ ಸರ್ ಇದನ್ನ ನೀವು ಮಂಡ್ಯದಿಂದ ಕರೆಸ್ಬಿಟ್ಟು ಅಂಕಗಳ ಹಿಂದೆ ಬೀಳಬೇಡಿ ಅಂತ ಹೇಳ್ತಾ ಇದ್ದೀರಿ? ಅಂಕಗಳು ಬಹಳ ಮುಖ್ಯ ನಮಗೆ. ಯಾಕೆ? ಪ್ರವೇಶಕ್ಕೆ ಮಾತ್ರ, ಟು ಎಂಟ್ರಿ ಇಂಟು that, ಪ್ರವೇಶಕ್ಕೆ ಮಾತ್ರ ಅಂಕಗಳು. ಅಲ್ಲಿ ನೀವು ಬದುಕಬೇಕಾದ್ರೆ, ಅಲ್ಲಿ ನೀವು ಸಾಧಿಸಬೇಕಾದ್ರೆ ನಮಗೆ ಬೇಕೇ ಬೇಕು. ಮಂಡ್ಯದಿಂದ ಬಂದಿದ್ದೇನೆ, ಹಾಸನ ನನ್ನ ನೆರೆಯ ಜಿಲ್ಲೆ. ಈ ಎರಡೂ ಜಿಲ್ಲೆಗಳು ನಿಮಗೆ ಮಲೆನಾಡಿನ
ಇದಕ್ಕೆ ನೋಡಿದ್ದೆಲ್ಲ ನಿಜ ಅನ್ಕೊಂಡ್ಬಿಡ್ತೀರಾ ನೀವು? ಕೇಳಿ ಹೇಳ್ತೀನಿ, ನೋಡಿದ್ದೆಲ್ಲನೂ ನಿಜ ಅನ್ಕೋಬೇಡಿ ದಯಮಾಡಿ. ಆ ಮನುಷ್ಯನಲ್ಲಿ ಏನ್ ಸಾಮರ್ಥ್ಯ ಇದೆ, ಅವನ ಕೆಪಾಸಿಟಿ ಏನಿದೆ, ಎಫಿಷಿಯನ್ಸಿ ಏನಿದೆ, ನಿಮ್ಮ ಮಗು ಏನಾಗ್ಬೋದು ಅಂತ ನೋಡಿ. ಈಗ ಮೊನ್ನೆ ದಿನ ಒಬ್ರು ಇದು ಮಾಡಿದ್ದಾರೆ, ಅವ್ರು ಓದಿರೋದು ಎಷ್ಟು ಗೊತ್ತಾ? PUC ಅಷ್ಟೇನೆ. ಮೈಸೂರಿನಲ್ಲಿ ಈಗ ಅಯೋಧ್ಯ ರಾಮನಿಗೆ ಇದು ಕಳಿಸ್ತಾ ಇದಾರಲ್ಲ, ಅವ್ರು ಓದಿರೋದು ಬರೀ ಸೆಕೆಂಡ್ PU. ಇಡೀ ದೇಶ ನೋಡ್ತಾ ಇದೆ, ಯಾರಪ್ಪ ಮಾಡಿದ್ದು ಮೂರ್ತಿ, ಅಯ್ಯೋ ಶಿವ.
ಇದೇ ಸಂದರ್ಭದಲ್ಲಿ ಹಲವು ವಿದ್ಯಾರ್ಥಿಗಳ ಪ್ರತಿಭೆಗೆ ಪುರಸ್ಕಾರವನ್ನ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು.
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಖ್ಯಾತ ಸಾಹಿತಿ ಹಾಗೂ ವಾಗ್ಮಿಗಳಾದ ಚಟ್ಟನಹಳ್ಳಿ ಮಹೇಶ್, ಎಲೈಟ್ ಶಾಲೆಯ ಮುಖ್ಯಸ್ಥರಾದ ಕೆಸಿ ಪುಟ್ಟಸ್ವಾಮಿಗೌಡ ಹಾಗೂ ಎಲೈಟ್ ಶಾಲೆಯ ಕಾರ್ಯದರ್ಶಿಯಾದ ಎಚ್ಪಿ ಕಿರಣ್ಗೌಡ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಡ್ಯದ ಶಿಕ್ಷಣ ತಜ್ಞರಾದ ಡಾಕ್ಟರ್ ಶಂಕರೇಗೌಡ, ಬೆಂಗಳೂರಿನ ಡಿವೈಎಸ್ಪಿಯವರಾದ ಬಿಬಿ ಲಕ್ಷ್ಮಣೇಗೌಡ, ಶಾಲೆಯ ಆಡಳಿತಾಧಿಕಾರಿ ಕೆಎಂ ನಾಗರಾಜ್, ಶಾಲೆಯ ಪ್ರಾಂಶುಪಾಲರಾದ ಕ್ರಿಸ್ಟಿನಾ ಸೇರಿದಂತೆ ಮುಂತಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.